ಈ ದೇಶದ ಜನ ನಮ್ಮ ಸಂವಿಧಾನವನ್ನು ಪಕ್ಕಕ್ಕಿಟ್ಟು ಸನಾತನವನ್ನು ಒಪ್ಕೊಂಡ್ಬಿಡ್ತಾರೆ ಅಂತ ಖಂಡಿತ ಅರ್ಥ ಅಲ್ಲ. ಇವರು ಹೇಳುವ ನಮ್ಮನ್ನು ಗೌರವಿಸುವ ಅಂತನ್ನೋದಿದೆಯಲ್ಲ, ಅದು ಮನುಸ್ಮೃತಿ. ಆ ಮನುಸ್ಮೃತಿಯನ್ನು ಓದಿಬಿಟ್ರೆ ಪೇಜಾವರದ ಮಠದ ಮುಂದೆ ಹೋಗಿ ಧರಣಿ ಕೂತ್ಕೋತಾರೆ, ವಾಪಸ್ ತಗೊಳ್ಳಿ ಈ ಮಾತನ್ನು ನೀವು ಅಂತ. ನಮ್ಮನ್ನು ಗೌರವಿಸುವಂತಹ ಸಂವಿಧಾನ ಬೇಕು ಅಂತ ಉಡುಪಿ ಪೇಜಾವರ ಮಠದ ಸ್ವಾಮಿ ಹೇಳಿದ್ದಾರೆ ಅಂತನ್ನುವಂತಹ ವರದಿಗಳನ್ನು ನೋಡಿದೆ ನಾನು. ಅದನ್ನು ಒಪ್ಪೋದಿಲ್ಲ. ಯಾಕೆ ಅಂತಂದರೆ ಅವ್ರು ಹೇಳುವಂತಹ ಆ ನಮ್ಮನ್ನು ಅಂತ ಅನ್ನೋದಿದೆಯಲ್ಲ, ಅದು ಭಾರತದಂತಹ ದೇಶಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅನ್ವಯ ಆಗೋದಲ್ಲ. ಇವತ್ತು ನವೆಂಬರ್ 26 ನಾವು ಸಂವಿಧಾನವನ್ನು ಒಪ್ಪಿಕೊಂಡಂತಹ ದಿನ, ಇವತ್ತು ಸಂವಿಧಾನ ದಿನ ಅಂತಲೇ ಕರೀತಾರೆ. ನಮ್ಮ ಸಂವಿಧಾನ ಬಹಳ ಸ್ಪಷ್ಟವಾಗಿ ಧರ್ಮ, ಜಾತಿ, ಲಿಂಗ, ಭಾಷೆ ಈ ಯಾವುದೇ ಥರದ ವ್ಯತ್ಯಾಸಗಳಿಲ್ಲದಂತಹ ಒಂದು ಸಮಾನವಾದ ಸಮಾಜವನ್ನು ನಾವು ಕಟ್ತೀವಿ ಅಂತ ನಮಗೆ ನಾವೇ ಅರ್ಪಿಸಿಕೊಂಡಂತಹ ಸಂವಿಧಾನದ ದಿನವಾಗಿ ಇವತ್ತು ನಾನು ಸನಾತನವನ್ನು ಪ್ರತಿಪಾದಿಸುವಂತಹ ಪೇಜಾವರ ಸ್ವಾಮಿ ಹೇಳಿದಂತಹ ಆ ಮಾತೇನಿದೆಯಲ್ಲ, ಅದನ್ನು ನನಗೆ ಒಪ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾನು ಸಂವಿಧಾನವನ್ನು ಗೌರವಿಸ್ತೀನಿ. ಯಾಕೆ ನಮ್ಮ ಸಂವಿಧಾನವನ್ನು ನಾನು ಗೌರವಿಸ್ತೀನಿ ಅಂತಂದರೆ, ಘನತೆಯ ಬದುಕು ಅಂತ ಅನ್ನೋದು ಈ ದೇಶದಲ್ಲಿರುವಂತಹ ಪ್ರತಿಯೊಬ್ಬರ ಅಧಿಕಾರ ಅಂತ ಅನ್ನುವುದನ್ನು ನಮ್ಮ ಸಂವಿಧಾನ ಪ್ರತಿಪಾದಿಸುತ್ತೆ. ಹಾಗಾಗಿ ಸನಾತನವನ್ನು ಬೋಧಿಸುವಂತಹ, ತಮ್ಮನ್ನು ತಾವು ಶ್ರೇಷ್ಠರು ಅಂತ ಕರ್ಕೊಳ್ಳುವಂತಹ ವರ್ಣ ವ್ಯವಸ್ಥೆಯ ಭಾಗವಾಗಿ ಅವರು ಆಡಿರುವ ಮಾತಿದೆಯಲ್ಲ, ಅದು ನಮಗೆ ಯಾರಿಗೂ ಒಪ್ಪಿಗೆ ಇಲ್ಲ, ಈ ದೇಶಕ್ಕೆ ಸಲ್ಲೋದು ಅಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಮತ್ತು ಇದನ್ನು ಹೇಳಿದ್ದರ ಹಿಂದೆ ಕೇವಲ ಸುಮ್ಮನೆ ಅಯಾಚಿತವಾಗಿ ಬಂದ ಮಾತಲ್ಲ ಅದು. RSSನ ಶತಮಾನ ಮುಂದಿನ ವರ್ಷ 2025ಕ್ಕೆ RSS ಹುಟ್ಟಿ ಒಂದು 100 ವರ್ಷ ಆಗುತ್ತೆ. ಈ 100 ವರ್ಷಗಳ ಈ ಅವಧಿಯಲ್ಲಿ ನಡೆಸಿದಂತಹ ಕೃತ್ಯಗಳು, ಮಾಡಿದಂತಹ ಪ್ರಯತ್ನಗಳು ಬಹಳ ಸಂದರ್ಭಗಳಲ್ಲಿ ಫೇಲ್ ಆಗಿದ್ದಾವೆ. ಅವು ಫಾರ್ ಸಮ್ ರೀಸನ್ ಪೊಲಿಟಿಕಲ್ ಅಧಿಕಾರವನ್ನು ಅವ್ರು ಪಡ್ಕೊಂಡಿರಬಹುದು. ಮೂರನೇ ಬಾರಿಗೆ BJP ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರಬಹುದು ಕೂಡ. ಆದರೆ ಅದರ ಅರ್ಥ ಈ ದೇಶದ ಜನ ನಮ್ಮ ಸಂವಿಧಾನವನ್ನು ಪಕ್ಕಕ್ಕಿಟ್ಟು ಸನಾತನವನ್ನು ಒಪ್ಕೊಂಡ್ಬಿಡ್ತಾರೆ ಅಂತ ಖಂಡಿತ ಅರ್ಥ ಅಲ್ಲ. ಹಾಗಾಗಿ ಪೇಜಾವರಂಥವ್ರು ಅರ್ಥ ಮಾಡ್ಕೋಬೇಕು. ಜೊತೆಗೆ ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ, ಸ್ವಾತಂತ್ರ್ಯಕ್ಕಿಂತ ಮುಂಚೆ ಇದು ಹಿಂದೂ ರಾಷ್ಟ್ರ ಆಗಿತ್ತು ಅಂತ. ಬಹುಶಃ ನಾನು ಪೇಜಾವರ ಸ್ವಾಮಿಯವರಿಗೆ ವಿನಮ್ರವಾಗಿ ಕೇಳೋದಕ್ಕೆ ಬಯಸ್ತೀನಿ, ಸ್ವಾಮಿ ದಯವಿಟ್ಟು ಈ ದೇಶದ ಚರಿತ್ರೆಯನ್ನು ಓದಿ. ಆ ಚರಿತ್ರೆಯ ಪುಟದಲ್ಲಿ ನಿಮಗೆ ಖಂಡಿತವಾಗ್ಲೂ ಕೂಡ ಅಕ್ಷರ ಅಕ್ಷರದಲ್ಲಿ ಸಿಗ್ತದೆ ಭಾರತ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನಾಗಿತ್ತು, ಇಲ್ಲಿ ಯಾರೆಲ್ಲ ಆಡಳಿತವನ್ನು ಮಾಡಿದರು ಮತ್ತು ಹೇಗಿತ್ತು ಇಲ್ಲಿಯ ಆಡಳಿತ ವ್ಯವಸ್ಥೆ ಅಥವಾ ಭೌಗೋಳಿಕವಾಗಿ ಭಾರತ ಹೇಗಿತ್ತು ಅಂತನ್ನೋದು ನಮ್ಮ ಚರಿತ್ರೆಯ ಪುಟಗಳಲ್ಲಿ ಸಿಗ್ತವೆ. ಹೇಳೇ ಬಿಡ್ಬೋದು ಅಂತಂದರೆ ಇದು ಒಂದು ಸಮಗ್ರವಾದ ದೇಶವಾಗಿಯೇ ಇರಲಿಲ್ಲ. ಪ್ರಾಂತಗಳು, ಸಂಸ್ಥಾನಗಳು, ರಾಜ ಮಹಾರಾಜರುಗಳು ಆಳ್ತಾ ಇದ್ರು. ಆದರೆ ಬ್ರಿಟಿಷರ ಬಂದ ನಂತರ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ನಡೆದಂತಹ ಹೋರಾಟ ಇದೆಯಲ್ಲ, ಆ ಹೋರಾಟ ನಡೆಯುವಾಗ ಇವರು ಹೇಳಿದಂತಹ ನಮ್ಮಂಥವರು ಅಂತ ಕೋಟ್ಸ್ ಇದೆಯಲ್ಲ, ಅವ್ರು ಯಾರು ಬಹುತೇಕ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿರ್ಲಿಕ್ಕಿಲ್ಲ. ಚರಿತ್ರೆ ಪುಟದಲ್ಲಿ ಸಿಗ್ತದೆ, ತೆಗೆದು ನೋಡಿ. ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡವರು ಧರ್ಮ, ಜಾತಿ, ಭಾಷೆ, ಲಿಂಗಗಳ ಅತೀತರಾದಂಥವರು. ಹಿಂದೂಗಳು, ಮುಸ್ಲಿಮ್ಸು, ಪಾರ್ಸಿಗಳು, ಕ್ರಿಶ್ಚಿಯನ್ಸು, ಮಹಿಳೆಯರು, ಪುರುಷರು, ಕಾರ್ಮಿಕರು ಎಲ್ಲರೂ ಕೂಡ, ಎಲ್ಲ ಜನ ವಿಭಾಗ ಹೋರಾಟ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು. ಹಾಗಾಗಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಹಿಂದೂ ದೇಶವಾಗಿದ್ದು ಸ್ವಾತಂತ್ರ್ಯ ನಂತರ ಹೀಗಾಗೋಯ್ತು ಅಂತನ್ನೋ ಹಳಹಳಿಕೆ ಇದೆಯಲ್ಲ, ಇದು ಜನರ ಕಿವಿ ಮೇಲೆ ಹೂವಿಡಕ್ಕೆ ನೀವು ಮಾಡ್ತಾ ಇರುವಂತಹ ಪ್ರಯತ್ನ. ಹಾಗಾಗಿ ಇದು ಸಲ್ಲದು, ಈ ದೇಶಕ್ಕೆ ಇದು ಅನ್ವಯ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಅತ್ಯಂತ ಮೂಲಭೂತವಾದಿ, ಧರ್ಮಾಂಧ, ಮತಾಂಧ ಆಗಿರುವಂತಹ ದೇಶಗಳು ನಮ್ಮ ಅಕ್ಕಪಕ್ಕದಲ್ಲಿ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಅಲ್ಲಿ ಮಹಿಳೆಯರ ಪರಿಸ್ಥಿತಿ ಏನು, ಅಲ್ಲಿ ದುಡಿಯುವ ಜನರ ಪರಿಸ್ಥಿತಿ ಏನು ಅಂತನ್ನೋದು ನಮಗೆ ಗೊತ್ತಿದೆ. ಹಾಗಾಗಿ ನಾವು ಅಂತಹ ಒಂದು ದೇಶವನ್ನು ಬಯಸೋದಿಲ್ಲ. ಇವರು ಹೇಳುವ ನಮ್ಮನ್ನು ಗೌರವಿಸುವ ಅಂತನ್ನೋದಿದೆಯಲ್ಲ, ಅದು ಮನುಸ್ಮೃತಿ. ಯಾಕಂದರೆ RSS ಅವತ್ತೇ ಹೇಳ್ತಾ ಇತ್ತು, ಮನುಸ್ಮೃತಿ ಈ ದೇಶದ ಸಂವಿಧಾನ ಆಗಬೇಕು ಅಂತ. ಮನುಸ್ಮೃತಿಯಲ್ಲಿ 4 ವರ್ಣಗಳನ್ನು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತನ್ನುವಂತಹ 4 ವರ್ಣಗಳನ್ನು ಏನವ್ರು ಹೇಳ್ತಾರಲ್ಲ, ಅದನ್ನು ಒಪ್ಪಿಕೊಳ್ತದೆ. ಮತ್ತು ಆ ಮನುಸ್ಮೃತಿಯಲ್ಲಿ ಹೆಣ್ಣು ಅಂದರೆ ಕನಿಷ್ಠ ಅಂತ ಹೇಳುವಂತಹ, ಹೆಣ್ಣನ್ನು ಅತ್ಯಂತ ತುಚ್ಛೀಕರಿಸಿ ನೋಡುವಂತಹ ಒಂದು ಇಡೀ ಅಧ್ಯಾಯವೇ ಇದೆ. 9ನೇ ಅಧ್ಯಾಯದಲ್ಲಿ ಹೆಣ್ಣಿನ ಬಗ್ಗೆ ಏನೆಲ್ಲ ಹೇಳಿದೆ ಅಂತಂದರೆ, ಖಂಡಿತ ಅಕಸ್ಮಾತಾಗಿ ಈ ದೇಶದ ನಮ್ಮ ದೇಶದ ಸಂವಿಧಾನದ ಅಡಿಯಲ್ಲಿ ಘನತೆಯ ಬದುಕನ್ನು ಕನಸುವ ಅವಕಾಶ ಇರುವಂತಹ ದೇಶದ ಮಹಿಳೆಯರು, ದೇಶದ ದುಡಿಯುವ ಜನ, ದೇಶದ ದಲಿತರು, ದಮನಿತರು ಮನುಸ್ಮೃತಿಯನ್ನು ಓದಿಬಿಟ್ರೆ ಪೇಜಾವರದ ಮಠದ ಮುಂದೆ ಹೋಗಿ ಧರಣಿ ಕೂತ್ಕೋತಾರೆ, ವಾಪಸ್ ತಗೊಳ್ಳಿ ಈ ಮಾತನ್ನು ನೀವು ಅಂತ. ಆದರೆ ಬಹುತೇಕ ಜನ ಸಂವಿಧಾನನೂ ಓದಿಲ್ಲ, ಮನುಸ್ಮೃತಿಯನ್ನು ಓದಿಲ್ಲ ಅನ್ನುವ ಕಾರಣಕ್ಕಾಗಿ ಶತಮಾನವನ್ನು ಆಚರಿಸ್ಕೋತಾ ಇರುವಂತಹ RSSನ ತುತ್ತೂರಿಗಳಾಗಿ ಮತ್ತು ಅದಕ್ಕೆ ಬೆನ್ನೆಲುಬಾಗಿ ನಿಂತಹ ಪೇಜಾವರರಂಥವರಿಗೆ ಇಂತಹ ಮಾತುಗಳನ್ನು ಆಡುವಂತಹ ಧೈರ್ಯ ಬಂದಿದೆ. ರಾಜಕೀಯವಾಗಿ ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ ಅನ್ನುವ ಕಾರಣಕ್ಕಾಗಿ ಜನಮಾನಸವನ್ನು ಕ್ಷೋಭೆಗೆ ಒಳಪಡಿಸೋದಿದೆಯಲ್ಲ, ಅದು ಶೋಭೆ ತರುವಂಥದ್ದಲ್ಲ. ನೀವೊಂದು ಮಠಾಧಿಪತಿ, ಮಠಾಧೀಶರು, ಹಾಗಾಗಿ ಮಠದ ಅಡಿಯಲ್ಲಿ ಸಾಧ್ಯ ಆದರೆ ವಸುದೈವ ಕುಟುಂಬಕಂ ಅಂತ ಹಿಂದೂ ಧರ್ಮ ಹೇಳ್ತದೆ ಅಂತ ಹೇಳ್ತಿರಲ್ಲ, ಆ ವಸುದೈವ ಕುಟುಂಬಕಂ ಅಂತ ಹೇಳುವಂತಹ ಆಶಯ ನಿಜವಾಸ್ತವದಲ್ಲಿ ಜಾರಿಯಾಗೋ ಥರದಲ್ಲಿ ಏನಾದ್ರು ಕೆಲಸ ಮಾಡೋಕ್ಕೆ ಸಾಧ್ಯ ಆದರೆ ಮಾಡ್ಬೋದು. ಇಲ್ಲ ಅಂದರೆ ನಮ್ಮ ಸಂವಿಧಾನ ಎಲ್ಲರಿಗೂ ಕೂಡ ಅವರಿಗೆ ಬೇಕಾದ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ, ಅವರಿಗೆ ಬೇಕಾದ ದೇವರನ್ನು ನಂಬಲಿಕ್ಕೆ, ಪೂಜೆ ಮಾಡಲಿಕ್ಕೆ ಅಥವಾ ನಂಬದೇ ಇರಲಿಕ್ಕೆ ಎಲ್ಲದಕ್ಕೂ ಅವಕಾಶ ಕೊಟ್ಟಿರುವಂತಹ ಕಲಮುಗಳು ನಮ್ಮ ಸಂವಿಧಾನದಲ್ಲಿ ಇದೆಯಲ್ಲ, ಆ ಕಲಮಿನ ಅಡಿಯಲ್ಲಿ ನೀವು ಸರ್ವತಂತ್ರ ಸ್ವತಂತ್ರರು ನಿಮ್ಮ ಮಠದ ಒಳಗಡೆ ಪೂಜೆ ಮಾಡ್ಕೊಂಡು ಇರಲಿಕ್ಕೆ. ಸೊ ನೀವು ಪೂಜೆ ಮಾಡಿಕೊಂಡು ಇರಿ, ನಿಮ್ಮ ಮಠವನ್ನು ರಕ್ಷಣೆ ಮಾಡಿಕೊಂಡು ನೀವು ಇದ್ದರೆ ಸಾಕು. ಹಾಗಾಗಿ ದೇಶದ ಚರಿತ್ರೆಗೆ ಗೊತ್ತಿಲ್ಲದೇನೆ ಚರಿತ್ರೆಗೆ ಕೈ ಹಾಕ್ತಾ ಸಂವಿಧಾನವನ್ನು ಉಲ್ಲಂಘಿಸಿ ಸನಾತನವನ್ನು ಇಲ್ಲಿ ಹಾಕೋದಕ್ಕೆ ಬೇಕಾದಂತಹ ಕೆಲಸವನ್ನು ಮಾಡಬೇಡಿ, ಇದು ಸಲ್ಲದು, ಈ ದೇಶಕ್ಕೆ ಅಲ್ಲ ಇದು ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಖಡಾಖಂಡಿತವಾಗಿ ಅವರ ಮಾತನ್ನು ನಾನು ಖಂಡಿಸ್ತೀನಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.